IPS ಅಧಿಕಾರಿಗಳಿಗೂ ಬಡ್ತಿ ನೀಡಿ ವರ್ಗಾವಣೆ ಆದೇಶ ಹೊರಡಿಸಲಾಗಿದೆ. ರಮಣ್ ಗುಪ್ತಾ ಹೆಚ್ಚುವರಿ ಪೊಲೀಸ್ ಆಯುಕ್ತ ಗುಪ್ತಚರ ವಿಭಾಗಕ್ಕೆ, ಚೇತನ್ ಸಿಂಗ್ ರಾಥೋಡ್ IGP ಈಶಾನ್ಯ ವಲಯ ಬೆಳಗಾವಿ, ವಿಕಾಸ್ ಕುಮಾರ್ ಹೆಚ್ಚುವರಿ ಪೊಲೀಸ್ ಆಯುಕ್ತ ಬೆಂಗಳೂರು ಪಶ್ಚಿಮ, ಅಮಿತ್ ಸಿಂಗ್ IGP ಪಶ್ಚಿಮ ವಲಯ ಮಂಗಳೂರು, ವಂಶಿಕೃಷ್ಣ DIG police ನೇಮಕಾತಿ ವಿಭಾಗ ಬೆಂಗಳೂರು, ಕಾರ್ತಿಕ್ ರೆಡ್ಡಿ ರಾಮನಗರ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಮುಂದುವರಿಕೆ, ಕುಲದೀಪ್ ಕುಮಾರ್ ಜೈನ್ DGP ಆಡಳಿತ ವಿಭಾಗ ಜಂಟಿ ಪೊಲೀಸ್ ಆಯುಕ್ತ, ಸಂತೋಷ್ ಬಾಬು DIG ಆಗಿ ಬಡ್ತಿ ಕೊಟ್ಟಿದ್ದಾರೆ ಗುಪ್ತಚರ ಇಲಾಖೆಯಲ್ಲಿ, ಇಶಾ ಪಂತ್ ಗುಪ್ತಚರ ಇಲಾಖೆಯಲ್ಲಿ DIG ಆಗಿದ್ದಾರೆ. ಇನ್ನು ಜಿ ಸಂಗೀತ CID ಅರಣ್ಯ ಘಟಕದ DIG ಆಗಿದ್ದಾರೆ. ರೀಮಾ ಲಾಟ್ಕರ್ DIG ಮತ್ತು ಮೈಸೂರು ಕಮಿಷನರ್ ಆಗಿ ಮುಂದುವರೆದಿದ್ದಾರೆ. ರೇಣುಕಾ ಕೆ ಸುಕುಮಾರ್ DIG ಆಗಿ ಬಡ್ತಿ ಪಡೆದು DIR ಬೆಂಗಳೂರಲ್ಲಿದ್ದಾರೆ. ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಬೆಳಗಾವಿ SP ಆಗಿ ಮುಂದುವರೆದಿದ್ದಾರೆ. ಎನ್ ಶಶಿಕುಮಾರ್ ಪೊಲೀಸ್ ಮಹಾನಿರೀಕ್ಷಕರಾಗಿ ಬಡ್ತಿ ಪಡೆದು ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಕೆಲಸ ಮಾಡ್ತಿದ್ದಾರೆ. ಇನ್ನು doctor YS Ravikumar inspector general of police ಆಗಿ ಬಡ್ತಿ ಪಡೆದು ಇಂಟೆಲಿಜೆನ್ಸ್ಗೆ ಹೋಗಿದ್ದಾರೆ ಬೆಂಗಳೂರಲ್ಲಿ ಡಾಕ್ಟರ್ YS Ravikumar ಅವರು. ಹೀಗೆ ಹಲವು ಅಧಿಕಾರಿಗಳಿಗೆ ಬಡ್ತಿಯನ್ನು ಕೊಟ್ಟಿದೆ, ವರ್ಗಾವಣೆಯನ್ನು ಮಾಡಿದೆ. ಈ IAS ವಿಭಾಗದಲ್ಲೂ ಸಹ ಮೇಜರ್ ಆಪರೇಷನನ್ನು ಈ ಬಾರಿಯ ಹೊಸ ವರ್ಷಕ್ಕೆ ರಾಜ್ಯ ಸರ್ಕಾರ ಮಾಡಿದೆ.